Monalisa ಸೈ ಸೈ ಮೊನಾಲಿಸಾ ಈ ಹಾಡು ಎಷ್ಟು ಜನ ಕೇಳಿದ್ದೀರೋ ಇಲ್ವೋ ಗೊತ್ತಿಲ್ಲ. ಆದರೆ ಈ ಮೊನಾಲಿಸನನ್ನ ನೋಡಿರದವರೇ ಇಲ್ಲ. ಅಬ್ಬಬ್ಬ, ಅದೇನ್ ಕಣ್ಣು, ಅದೇನ್ ನಗು, ಮುಖದಲ್ಲಿ ಅದೇನೋ ಮಂದಹಾಸ. ಹೆಸರಿಗೆ ತಕ್ಕಂತೆ ಈಕೆ ಮಾಸ್ಟರ್ ಪೀಸ್. ಅದೆಲ್ಲೋ ಇದ್ದವಳು ಹೊಟ್ಟೆಪಾಡಿಗೆ ರುದ್ರಾಕ್ಷಿ ಸರ ಮಾರಿಕೊಂಡು ಇದ್ದವಳು ಮಹಾಕುಂಭ ಮೇಳದಿಂದ ರಾತ್ರೋರಾತ್ರಿ ಇಡೀ ದೇಶದಲ್ಲಿ ಸೌಂಡ್ ಮಾಡ್ತಾ ಇದ್ದಾಳೆ. ರೀಲ್ಸ್ ಓಪನ್ ಮಾಡಿದ್ರೆ ಸಾಕು, ಈ ಮೊನಾಲಿಸಾಳ ಕಣ್ಣು ಕುಕ್ಕೋ ನೋಟ ಎಲ್ಲರನ್ನ ತನ್ನತ್ತ ಸೆಳಿತಾ ಇದೆ. ಸೋಷಿಯಲ್ ಮೀಡಿಯಾ ಎಷ್ಟು ಸ್ಟ್ರಾಂಗ್ ಅಂತ ಇದರಿಂದಲೇ ಗೊತ್ತಾಗುತ್ತೆ. ಹದಿನಾರು ವರ್ಷದ ಈಕೆ ಈಗ ಸೋಷಿಯಲ್ ಮೀಡಿಯಾದ ಸ್ಟಾರ್. ಬಟ್ ಈ ಚಲುವೆ ಈಗ ಮುಖ ಮುಚ್ಚಿಕೊಂಡು ಓಡಾಡುವಂತಾಗಿದೆ. ವ್ಯಾಪಾರವಿಲ್ಲದೆ ಮೀಡಿಯಾ ಕಣ್ಣಿಗೆ, ಯೂಟ್ಯೂಬರ್ಸ್ ಕಣ್ಣಿಗೆ ಬೀಳದಂತೆ ಓಡಾಡುವಂತಾಗಿದೆ. ವೈರಲ್ ಹಿಂದೆ ಈ ಹುಡುಗಿ ಕಣ್ಣೀರು ಹಾಕುವಂತಾಗಿದೆ. ಈ ಬಗ್ಗೆ ನಿಮಗೆ ಮಾಹಿತಿಯನ್ನ ನೀಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ.
ಸೈ ಸೈ ಮೊನಾಲಿಸಾ, ನೀ ಬ್ರಹ್ಮನ ಮಾಸ್ಟರ್ ಪೀಸ.
ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳಕ್ಕೆ ಆಗಮಿಸಿರುವ ಲಕ್ಷಾಂತರ ಮಂದಿಯ ನಡುವೆ ಕೆಲ ಜನರು ವಿಶೇಷ ಕಾರಣಕ್ಕಾಗಿ ಸುದ್ದಿಯಾಗ್ತಾ ಇರ್ತಾರೆ. ಈಗಾಗಲೇ ಕೆಲ ಸಾಧು ಸಂತರು ತಮ್ಮ ಪೂರ್ವಾಶ್ರಮದ ಕತೆ ಹೇಳಿ ಎಲ್ಲರನ್ನೂ ಅಚ್ಚರಿಗೊಳಿಸಿದ್ದಾರೆ. ನಾಗಸಾಧುಗಳು, ಅಘೋರಿಗಳು ಎಲ್ಲರ ಗಮನ ಸೆಳೀತಾ ಇದ್ದಾರೆ. ಇದೀಗ ಕುಂಭಮೇಳದಲ್ಲಿ ರುದ್ರಾಕ್ಷಿ ಸರ ಮಾರಾಟ ಮಾಡ್ತಾ ಇದ್ದ ಹದಿನಾರು ವರ್ಷದ ಹುಡುಗಿಯೊಬ್ಬಳು ತನ್ನ ಕಣ್ಣುಗಳ ಮೂಲಕ ದೇಶದ ಜನರ ಗಮನ ಸೆಳೆದಿದ್ದಾಳೆ. ಈಕೆಯ ಫೋಟೋ, ರೀಲ್ಸ್ಗಳು ಒಂದರ ಹಿಂದೆ ಒಂದರಂತೆ ಬಂದು ರಾತ್ರೋರಾತ್ರಿ ಸ್ಟಾರ್ ಆಗಿದ್ದಾಳೆ. ಆದರೆ ಅದೇ ಅವಳ ಪಾಲಿಗೆ ನರಕವಾಗಿದೆ. ಮಧ್ಯಪ್ರದೇಶದ ಇಂದೋರ್ನ ಮೊನಾಲಿಸಾ ಆಕರ್ಷಕ ಕಣ್ಣುಗಳು ಹಾಗೂ ನಿಷ್ಕಲ್ಮಶ ನಗುವಿನ ಮೂಲಕ ಎಲ್ಲರನ್ನ ಸೆಳೀತಾ ಇದ್ಲು. ಹೀಗಾಗಿ ಮೊನಾಲಿಸಾ ರಾತ್ರೋರಾತ್ರಿ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡಿದ್ಲು. ಈಕೆಯ ಫೋಟೋ, ರೀಲ್ಸ್ಗಳು ಒಂದರ ಹಿಂದೆ ಒಂದರಂತೆ ಬರಲು ಆರಂಭವಾದ್ವು. ದಿನ ಬೆಳಗಾಗುವುದರೊಳಗೆ ಭಾರೀ ಜನಪ್ರಿಯತೆ ಪಡೆದ ಮೊನಾಲಿಸಾ ಸದ್ಯದ ಪರಿಸ್ಥಿತಿ ಯಾರಿಗೂ ಬೇಡ ಎಂಬಂತಾಗಿದೆ. ಮೊನಾಲಿಸಾ ಭೋಸ್ಲೆ ಮಹಾಕುಂಭ ಮೇಳದಲ್ಲಿ ರುದ್ರಾಕ್ಷಿ, ಜಪಮಾಲೆ ಸೇರಿದಂತೆ ನಾನಾ ರೀತಿಯ ಸರಗಳನ್ನ ಮಾರ್ತಾ ಇದ್ದಾಳೆ. ಡಿಜಿಟಲ್ ಕ್ರಿಯೇಟರ್ ಒಬ್ಬರು ಈಕೆಯ ರೀಲ್ಸ್ ಒಂದನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ರು. ಈ ವಿಡಿಯೋಗೆ ಮಿಲಿಯನ್ ಗಟ್ಟಲೆ ಲೈಕ್ಸ್, ವ್ಯೂಸ್ ಬಂದಿದೆ ತಡ. ಸಾಮಾಜಿಕ ಜಾಲತಾಣದಲ್ಲಿ ಈಕೆಯ ಸೌಂದರ್ಯದ ಬಗ್ಗೆ ಚರ್ಚೆಗಳು ಹುಟ್ಟಿಕೊಂಡವು. ನೆಟ್ಟಿಗರು ಮಹಾಕುಂಭ ಮೇಳದ ಮೊನಾಲಿಸಾ ಎಂದು ಕರೆಯಲು ಆರಂಭಿಸಿದ್ರು. ಎಲ್ಲರೂ ಅವಳ ಹಿಂದೆ ಬಿದ್ದಿದ್ದಾರೆ. ಕುಂಭಮೇಳದಲ್ಲಿ ತನ್ನ ಪಾಡಿಗೆ ಸರಗಳನ್ನ ಮಾರಾಟ ಮಾಡ್ತಾ ಇದ್ದ ಮೊನಾಲಿಸಾ ಪರಿಸ್ಥಿತಿ ಬದಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಖ್ಯಾತಿ ಪಡಿತಾ ಇದ್ದಂತೆ ಎಲ್ಲಿಗೂ ಹೋಗುವಂತಿಲ್ಲ ಎಂಬ ಪರಿಸ್ಥಿತಿ ಬಂದೊದಗಿದೆ. ಮನೆಯಲ್ಲೂ ಇರಲಾರದೆ ಪೋಷಕರು, ಸಹೋದರಿಯು ಸಮಸ್ಯೆ ಅನುಭವಿಸುವಂತಾಗಿದೆ. ಬೆನ್ನು ಬಿದ್ದ ಡಿಜಿಟಲ್ ಕ್ರಿಯೇಟರ್ಸ್. ಇಂಟರ್ನೆಟ್ನಲ್ಲಿ ಸುದ್ದಿ ಆಗ್ತಾ ಇದ್ದಂತೆ ಮಹಾಕುಂಭ ಮೇಳದಲ್ಲಿ ಭಾಗವಹಿಸಿದ ಮಾಧ್ಯಮದವರು, digital creators ಸೇರಿದಂತೆ ಎಲ್ಲರೂ ಸಂದರ್ಶನಕ್ಕಾಗಿ ಮೊನಾಲಿಸಾ ಹಿಂದೆ ಬಿದ್ದಿದ್ದಾರೆ. ಆಕೆಯನ್ನ ಹುಡುಕಿಕೊಂಡು ಇನ್ನಷ್ಟು ಯೂಟ್ಯೂಬರ್ಸ್ಗಳು ಕುಂಭಮೇಳಕ್ಕೆ ಹೋಗ್ತಾ ಇದ್ದಾರೆ. ಜೊತೆಗೆ ಸಾವಿರಾರು ಮಂದಿ ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳಲು ಮುಗಿಬೀಳ್ತಾ ಇದ್ದಾರೆ. ಪರಿಣಾಮ ವ್ಯಾಪಾರ ಮಾಡಲು ಸಾಧ್ಯವಾಗದಂಥ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಅಲ್ಲದೆ ಕೆಲವರು ಎಲ್ಲೆ ಮೀರಿ ನಡೆದುಕೊಳ್ತಾ ಇದ್ದಾರೆ. ಸದ್ಯದ ಪರಿಸ್ಥಿತಿಯಿಂದ ತಪ್ಪಿಸಿಕೊಂಡರೆ ಸಾಕು ಎಂಬಂತಾಗಿದೆ ಮೊನಾಲಿಸಾ ಸ್ಥಿತಿ. ತನ್ನ ಪಾಡಿಗೆ ಸರಗಳನ್ನ ಮಾರಾಟ ಮಾಡ್ತಾ ಇದ್ದ ಮೊನಾಲಿಸಾ ಇದೀಗ ಯಾರಿಗೂ ಗುರುತು ಸಿಗದಂತೆ ಮುಖ ಮುಚ್ಚಿಕೊಂಡು ತೆರಳುವಂತಾಗಿದೆ. ಮೊನಾಲಿಸಾ ಮುಖಕ್ಕೆ ಮಾಸ್ಕ್, ತಲೆ ಕವರ್ ಮಾಡಿಕೊಂಡು ಗುರುತು ಸಿಗದಂತೆ ತೆರಳುತ್ತಿರುವ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಊರಿಗೆ ವಾಪಸ್ ಹೋದ ಮೊನಾಲಿಸಾ. ಮೊನಾಲಿಸಾ ಮಧ್ಯಪ್ರದೇಶದ ಇಂದೋರ್ನ ಬಡ ಕುಟುಂಬದ ಹೆಣ್ಣು ಮಗಳು. ತಂದೆ ತಾಯಿಗೆ ಆರ್ಥಿಕವಾಗಿ ನೆರವಾಗುವ ಉದ್ದೇಶದಿಂದ ಮೊನಾಲಿಸಾ ಹಾಗೂ ಆಕೆಯ ತಂಗಿ ಕೂಡ ಹಗಲು ರಾತ್ರಿ ಎನ್ನದೆ ಜನದಟ್ಟಣೆ ಇರುವ ಸ್ಥಳಗಳಲ್ಲಿ ಹಾಗೂ ರಸ್ತೆಗಳಲ್ಲಿ ಹೂವು ಮಣಿಸರಗಳನ್ನ ಮಾರಾಟ ಮಾಡ್ತಾ ಇದ್ರು. ತಾವಾಯ್ತು, ತಮ್ಮ ಹೊಟ್ಟೆಪಾಡಾಯ್ತು ಎಂದುಕೊಂಡಿದ್ದ ಕುಟುಂಬಕ್ಕೆ ಸಂಕಷ್ಟ ಎದುರಾಗಿದೆ. ಈಗ ಯಾವಾಗ ಮೊನಾಲಿಸಾ ವಿಡಿಯೋಗಳು ವೈರಲ್ ಆದವೋ ಅಂದಿನಿಂದ ಆಕೆಗೆ ವ್ಯಾಪಾರ ಮಾಡಲು ಸಹ ಸಾಧ್ಯವಾಗ್ತಾ ಇಲ್ಲ. ಬಂದವರೆಲ್ಲ ಫೋಟೋ ವಿಡಿಯೋ ಅಂತ ಆಕೆಯ ಹಿಂದೆ ಬಿದ್ದರು. ಇದರಿಂದ ಬೇಸತ್ತ ಆಕೆಯ ತಂದೆ ನೀನು ಇಲ್ಲಿ ಇರೋದು ಬೇಡ ಎಂದು ಆಕೆಯನ್ನ ಮಹಾಕುಂಭ ಮೇಳದಿಂದ ಕರೆದುಕೊಂಡು ಊರಿಗೆ ಹೋಗಿದ್ದಾರೆ ಎನ್ನಲಾಗ್ತಾ ಇದೆ. ವ್ಯಾಪಾರವೂ ಇಲ್ಲದೆ ಕಂಗೆಟ್ಟ ಕುಟುಂಬ ಈಗ ಮೊನಾಲಿಸಾಳನ್ನ ತಮ್ಮ ಊರಿಗೆ ವಾಪಸ್ ಕಳಿಸಿದ್ದಾರೆ. ಈ ವಿಚಾರಗಳು ಕೂಡ ಈಗ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಚರ್ಚೆ ಆಗ್ತಾ ಇದೆ. ಮೊನಾಲಿಸಾ ಹೆಸರಲ್ಲಿ ಫೇಕ್ ಅಕೌಂಟ್ಗಳು. ಮೊನಾಲಿಸಾ ವಿಡಿಯೋಗಳು ಯಾವಾಗ ವೈರಲ್ ಆದವೋ, ಯಾವಾಗ ಹೆಚ್ಚು ಹೆಚ್ಚು ಲೈಕ್ಸ್ ಬಂದವೋ ಆಗಲೇ ಸಾಕಷ್ಟು ಜನ ಆಕೆ ಹೆಸರಲ್ಲಿ ಫೇಕ್ ಅಕೌಂಟ್ಗಳನ್ನು ತೆರೆಯೋಕೆ ಶುರು ಮಾಡಿದ್ರು. ಆಕೆ ಹೆಸರಲ್ಲಿ ಹಣ ಮಾಡೋಕೆ ಇಳಿದ್ರು. ಇನ್ಸ್ಟಾಗ್ರಾಮ್ನಲ್ಲಿ ಈಕೆ ಹೆಸರಲ್ಲಿ ಸಾಕಷ್ಟು ಅಕೌಂಟ್ ಕ್ರಿಯೇಟ್ ಆಗಿವೆ. ಮೊನಾಲಿಸಾ ಕುಂಭ, ಮೊನಾಲಿಸಾ ಅನ್ನೋ ಹೆಸರಲ್ಲಿ ಅಂದ್ರೆ ಈಕೆ ಡಿ ಪಿ ಹಾಕಿ ಸಾಕಷ್ಟು ಅಕೌಂಟ್ ಕ್ರಿಯೇಟ್ ಮಾಡಿದ್ದಾರೆ. ಹಾಗೆ ವೈರಲ್ ಆಗಿರುವ ವಿಡಿಯೋವನ್ನ ಅಕೌಂಟ್ನಲ್ಲಿ ಪೋಸ್ಟ್ ಮಾಡಿ ಲಕ್ಷಾಂತರ ವ್ಯೂಸ್ ಪಡಿತಾ ಇದ್ದಾರೆ. ಮೊನಾಲಿಸಾಗೆ ಸಂಕಷ್ಟ ಎದುರಾಗ್ತಾ ಇದ್ದಂತೆ ಪೋಷಕರು ಮನೆಯಲ್ಲಿ ಇರುವಂತೆ ಸೂಚಿಸಿದ್ರು, ಮನೆಯಿಂದ ಹೊರಬರದಂತೆ ಸೂಚಿಸಿದ್ರು. ಆದರೆ ಸಾವಿರಾರು ಮಂದಿ ಮನೆ ಹುಡುಕಿಕೊಂಡು ತೆರಳ್ತಾ ಇದ್ದಾರೆ. ಮನೆಗೆ ತೆರಳಿ ಕಾಟ ಕೊಡ್ತಿದ್ದಾರಂತೆ. ಇಷ್ಟೇ ಅಲ್ಲ, ಮೊನಾಲಿಸಾ ಹಾಗೂ ಅವರ ಕುಟುಂಬಕ್ಕೆ ಸುರಕ್ಷತೆಯ ಸಮಸ್ಯೆಯೂ ಎದುರಾಗಿದೆ. ಅಷ್ಟೇ ಅಲ್ಲ, ವ್ಯಾಪಾರ ಮಾಡೋರ ಬಳಿ ಮೊನಾಲಿಸಾ ಎಲ್ಲಿ ಅಂತ ಕೇಳ್ತಾ ಇದ್ದಾರೆ. ನಾಗಸಾಧುಗಳ ಸಾಧನೆ ಬಗ್ಗೆ ತೋರಿಸ್ತಾ ಇದ್ದ ಮೀಡಿಯಾಗಳು ಮತ್ತು ಯೂಟ್ಯೂಬರ್ಸ್ಗಳು ಈಗ ಮೊನಾಲಿಸಾ ಹಿಂದೆ ಬಿದ್ದಿದ್ದಾರೆ. ಮೊನಾಲಿಸಾಳ ಭವಿಷ್ಯ ಹಾಳಾಗದಿರಲಿ. ಒಂದೊಮ್ಮೆ ಈಕೆ ಕೂಡ ಬಣ್ಣದ ಲೋಕಕ್ಕೆ ಮನಸೋತು ಸಿನಿಮಾ ಇಂಡಸ್ಟ್ರಿಗೆ ಬರಬಹುದು. ಯಾರೋ ಡೈರೆಕ್ಟರ್ ಈಕೆಯನ್ನ ಇಟ್ಕೊಂಡು ಸಿನಿಮಾ ಮಾಡಿ ನಂತರ ನಡುನೀರಲ್ಲಿ ಕೈ ಕೂಡ ಬಿಡಬಹುದು. ರಾನು ಮಂಡಲ್ ಎಂಬಾಕೆ ಕೂಡ ಒಂದು ಹಾಡು ಹೇಳಿ ರಾತ್ರೋರಾತ್ರಿ ಸ್ಟಾರ್ ಆಗಿದ್ರು. ಆಮೇಲೆ ಆಕೆಗೆ ಒಂದಿಷ್ಟು ಹಣ ಸಿಕ್ಕಿತ್ತು. ಆದ್ರೆ ಆಮೇಲೆ ಮತ್ತೆ ಆಕೆ ಬೀದಿಗೆ ಬಂದಿದ್ಲು. ಅಷ್ಟೇ ಯಾಕೆ, ಹಳ್ಳಿ ಹೈದ ಪ್ಯಾಟಿಗೆ ಬಂದ ರಿಯಾಲಿಟಿ ಶೋ ಮೂಲಕ ಬೆಳಕಿಗೆ ಬಂದು ಎಲ್ಲರ ಗಮನ ಸೆಳೆದಿದ್ದ ರಾಜೇಶ್ ಕಲರ್ಫುಲ್ ಜೀವನಕ್ಕೆ ಹೊಂದಿಕೊಳ್ಳಲಾಗದೆ ಪ್ರಾಣವನ್ನೇ ಕಳೆದುಕೊಂಡಿದ್ದ. ಹೀಗಾಗಿ ಮೊನಾಲಿಸಾ ಕೂಡ ಇಷ್ಟು ದಿನ ತನ್ನದೇ ಪ್ರಪಂಚದಲ್ಲಿ ಇದ್ಲು, ಸರ ಮಾರಿ ಬಂದಂಥ ಲಾಭದಲ್ಲಿ ಸುಖ ಜೀವನ ನಡೆಸ್ತಾ ಇದ್ಲು. ಆದರೆ ಈ ವೈರಲ್ ಆಗಿರೋದ್ರಿಂದ ಎಲ್ಲಿಗೂ ವ್ಯಾಪಾರಕ್ಕೆ ಹೋಗದೆ ಮುಖ ಮುಚ್ಚಿಕೊಂಡು ಹೋಗುವಂತಾಗಿದೆ. ಎಲ್ಲೋ ಒಂದ್ ಕಡೆ ತನ್ನ ಸೌಂದರ್ಯವೇ ಇವಳಿಗೆ ಮುಳುವಾಯ್ತಾ ಅನ್ನೋ ಪ್ರಶ್ನೆ ಹುಟ್ಟಿಕೊಂಡಿದೆ. ಈ ಜನಾಂಗದ ಎಲ್ಲರ ಕಣ್ಣುಗಳು ಹೀಗೆ. ಅಷ್ಟಕ್ಕೂ ಈಗ ಎಲ್ಲರ ಗಮನ ಬಾಲಕಿಯ ಮೇಲೆ ಇರುವುದರಿಂದ ಈಕೆ ಕಣ್ಣುಗಳು ಕುರಿತಾಗಿ ಬಹುತೇಕರು ಮಾತನಾಡ್ತಾ ಇದ್ದಾರೆ. ಈಕೆ ಕೋಬ್ರಾ ಜಿಪ್ಸಿ ಜನಾಂಗದ ಹುಡುಗಿ. ಆಲ್ಮೋಸ್ಟ್ ಈ ಜನಾಂಗದ ಎಲ್ಲರಿಗೂ ಇದೇ ರೀತಿಯ ಕಣ್ಣುಗಳು ಇರ್ತವೆ. ಈ ಜನಾಂಗದ ಕುರಿತಾಗಿ ಕೋಬ್ರಾ ಜಿಪ್ಸಿ ಹೆಸರಿನಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ಸಾಕ್ಷ್ಯಚಿತ್ರವನ್ನ ಕೂಡ ಮಾಡಲಾಗಿದೆ. ಬಹಳ ಹಿಂದುಳಿದ ಜನಾಂಗವಾಗಿದ್ದು ಅರಣ್ಯ ಪ್ರದೇಶದಲ್ಲಿ ಹೆಚ್ಚಾಗಿ ವಾಸ ಮಾಡ್ತಾರೆ. ಭಾರತೀಯ ಸಂಸ್ಕೃತಿ ಉಳಿಸುವಲ್ಲಿ ಇವರು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಹಾವಿನ ಜೊತೆ ಇವರು ಹೆಚ್ಚು ಕಾಲ ಕಳೀತಾರೆ, ಅವುಗಳನ್ನ ಆಟ ಆಡಿಸ್ತಾರೆ, ಆ ಮೂಲಕ ಹಣವನ್ನ ಗಳಿಸ್ತಾರೆ. ಅಲ್ಲದೆ ಈ ಜನಾಂಗದ ಮಹಿಳೆಯರು ಕಣ್ಣಿಗೆ ಕಾಡಿಗೆ ಹಚ್ಚುವಾಗ ಹಾವಿನ ವಿಷವನ್ನ ಮಿಕ್ಸ್ ಮಾಡಿ ಹಚ್ಚಿಕೊಳ್ತಾರೆ ಎನ್ನುವ ಮಾತು ಕೂಡ ಕೇಳಿ ಬರ್ತಾ ಇದೆ. ರಾಜಸ್ಥಾನ್, ಮಧ್ಯಪ್ರದೇಶ, ಉತ್ತರ ಪ್ರದೇಶದಲ್ಲಿ ಇವರು ಹೆಚ್ಚಾಗಿ ಕಾಣ್ತಾರೆ. ಸೋಷಿಯಲ್ ಮೀಡಿಯಾದಿಂದ ಲಾಭ ಆಗಿದ್ದು ಯಾರಿಗೆ? ಸಾಕಷ್ಟು ಜನ ಯೂಟ್ಯೂಬರ್ಸ್ ನಮ್ಮಿಂದ ಆಕೆ ಸ್ಟಾರ್ ಆಗಿದ್ದು, ನಾವು ಹಾಕೋ ವಿಡಿಯೋದಿಂದ ಸ್ಟಾರ್ ಆಗಿದ್ದಾಳೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ಆದರೆ ಈಕೆಗೆ ಅದರಿಂದ ಯಾವ ಲಾಭ ಕೂಡ ಇಲ್ಲ. ಈಕೆ ವೈರಲ್ ಆಗುವ ಮುಂಚೆಯೇ ಚೆನ್ನಾಗಿದ್ಲು, ಸಂತೋಷವಾಗಿದ್ಲು. ವೈರಲ್ ಆದ ಮೇಲೆ ವ್ಯಾಪಾರವಿಲ್ಲ, ಮೊದಲಿನಂತೆ ಎಲ್ಲಿ ಬೇಕಾದರೂ ಅಲ್ಲಿ ಓಡಾಡೋ ಹಾಗಿಲ್ಲ, ಹಣ ಕೂಡ ಬರ್ತಾ ಇಲ್ಲ. ಆದರೆ ಕೆಲ ಸೋಷಿಯಲ್ ಮೀಡಿಯಾ ಸ್ಟಾರ್ಸ್ ಈಕೆಯ ವಿಡಿಯೋ ಪೋಸ್ಟ್ ಮಾಡಿ ಲಕ್ಷ ಲಕ್ಷ ವ್ಯೂಸ್, ಲೈಕ್ಸ್ ಪಡೆದು ಹಣ ಮಾಡ್ತಾ ಇದ್ದಾರೆ. ಏನೇ ಆಗಲಿ ಈಕೆಯ ಜೀವನ ಚೆನ್ನಾಗಿರ್ಲಿ, ಕಲರ್ಫುಲ್ ಲೈಫ್ಗೆ ಮನಸೋತು ಜೀವನ ಹಾಳಾಗದಿರಲಿ. ನಮಸ್ಕಾರ.